ಇವತ್ತು ನಾವು ನೋಡುವ ಸ್ಟೋರಿಯ ಶೀರ್ಷಿಕೆ Elijah ಮತ್ತು ಕಾಗೆಗಳು. Elijah ಮತ್ತು ಕಾಗೆಗಳು. ಈ ದಿನದ ಧ್ಯಾನವಚನ, ಕಾಗೆಗಳು ಎಲಿಯನಿಗೆ ಪ್ರಾತಃ ಕಾಲದಲ್ಲಿಯೂ ಸಾಯಂಕಾಲದಲ್ಲಿಯೂ ರೊಟ್ಟಿ ಮಾಂಸಗಳನ್ನು ತಂದುಕೊಡುತ್ತಿದ್ದವು. ಒಂದನೇ ಅರಸುಗಳು ಹದಿನೇಳನೇ ಅಧ್ಯಾಯ ಆರನೇ ವಚನ. ಬನ್ನಿ ಸ್ಟೋರಿಯೊಳಗೆ ಹೋಗೋಣ. ರಾಮು ಎನ್ನುವ ಅಪ್ಪನಿಗೆ ಸಾಮು ಎನ್ನುವ ಒಬ್ಬ ಪುಟ್ಟ ಹುಡುಗ, ಮುದ್ದು ಹುಡುಗ, ಒಳ್ಳೆ ಹುಡುಗ ಇದ್ದ. ಆ ಹುಡುಗನನ್ನ ಅಪ್ಪ ದಿನಾಲು ತೋಟಕ್ಕೆ ಕರ್ಕೊಂಡು ಹೋಗ್ತಿದ್ರು. ತೋಟದಲ್ಲಿ ಕುಕ್ಕು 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 ಅಂತ ಕೂಗುವ ಪಕ್ಷಿಗಳಿದ್ವು. ಆ ಪಕ್ಷಿಗಳಿಗೆಲ್ಲ ಇವರು ಆಸೆ ಆಸೆಯಾಗಿ ಊಟ ಕೊಡ್ತಾ ಇದ್ರು. ಪಕ್ಷಿಗಳೆಲ್ಲ ಊಟ ಮಾಡೋದನ್ನ ಆ ಪುಟ್ಟ ಹುಡುಗ ಆಶ್ಚರ್ಯದಿಂದ ಸಂತೋಷದಿಂದ ನೋಡ್ತಾ ಇದ್ನು. ಫ್ರೆಂಡ್ಸ್, ನೀವು ಪಕ್ಷಿಗಳು ಊಟ ಮಾಡೋದನ್ನ ನೋಡಿದ್ದೀರಾ? ನೀವು ಪಕ್ಷಿಗಳಿಗೆ ಊಟ ಕೊಟ್ಟಿದ್ದೀರಾ? ಅವುಗಳ ಜೊತೆ ನೀವು ಆಟ ಆಡಿದ್ದೀರಾ? ನಿಮಗೆ ಪಕ್ಷಿಗಳು ಊಟ ಕೊಟ್ಟಿದ್ಯಾ? ಇವತ್ತು ನಾವು ನೋಡುವಂತ ಸ್ಟೋರಿನಲ್ಲಿ ಪಕ್ಷಿಗಳು ಬಂದು ಒಬ್ರಿಗೆ ಊಟ ಕೊಡ್ತು. ಫ್ರೆಂಡ್ಸ್, ಈ ಇಂಟ್ರೆಸ್ಟಿಂಗ್ ಆದ ಸ್ಟೋರಿನ ನಾವು ಕೇಳೋಣವಾ? ಇಸ್ರೇಲ್ ದೇಶದಲ್ಲಿ ಒಬ್ಬ ಕೆಟ್ಟ ರಾಜ ಮತ್ತೆ ಒಬ್ಬ ಕೆಟ್ಟ ರಾಣಿ ಇದ್ಲು. ಆ ಕೆಟ್ಟ ರಾಜನ ಹೆಸರು ಆಹಾಬ್, ಆ ಕೆಟ್ಟ ರಾಣಿಯ ಹೆಸರು ಎಸೆಬೆಲ್. ಅವರಿಬ್ರು ಏಸಪ್ಪನಿಗೆ ಹಿಡಿಸದೇ ಇದ್ದಂತಹ ಕೆಟ್ಟ ಕೆಲಸಗಳನ್ನ ಮಾಡಿದ್ರು. ಕಲ್ಲಿನಿಂದ ಮಣ್ಣಿನಿಂದ ದೊಡ್ಡ ವಿಗ್ರಹಗಳನ್ನ ಮಾಡಿ ಅವುಗಳನ್ನ ಪೂಜಿಸ್ತಾ ಇದ್ರು. ಆ ವಿಗ್ರಹದ ಹೆಸರೇ ಬಾಳ್ ದೇವತೆ. ಅವರು ಮಾತ್ರ ಅಲ್ಲ, ಆ ಊರ್ನಲ್ಲಿದ್ದಂಥ ಎಲ್ಲ ಜನರು ಅದನ್ನೇ ಪೂಜಿಸ್ಬೇಕು ಅಂತ ಹೇಳ್ತಾ ಇದ್ರು. ಆ ರಾಜ ಏನ್ ಹೇಳ್ದ ಅಂದ್ರೆ, ಈ ಊರಿನಲ್ಲಿರೋ ಎಲ್ರೂ ಬಾಳ್ ದೇವತೆಯನ್ನಾನೇ ಪೂಜಿಸ್ಬೇಕು. ಹಾಗೆ ರಾಜನ ಮಾತನ್ನ ಯಾರಾದರೂ ಕೇಳದೆ ಹೋದ್ರೆ ಅವರಿಗೆ ಖಂಡಿತ ಪನಿಷ್ಮೆಂಟ್ ಇದೆ ಅಂತ ಹೇಳಿ ಒಂದು ಕಟ್ಟಳೆಯನ್ನ ಹೊರಡಿಸಿದ್ರು. ತಕ್ಷಣನೇ ಆ ಊರಲ್ಲಿದ್ದಂಥ ಇಸ್ರೇಲ್ ಜನರೆಲ್ಲರೂ ಆ ವಿಗ್ರಹವನ್ನ ಪೂಜಿಸೋದಕ್ಕೆ ಆರಂಭಿಸ್ಬಿಟ್ರು. ತುಂಬ ಸಂತೋಷ, ಸಡಗರ ಸಂಭ್ರಮದಿಂದ ಆ ಇಸ್ರೇಲ್ ಜನರು ಆ ವಿಗ್ರಹದ ಮುಂದೆ ಜಿಂಗ್ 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 ಅಂತ ಕುಣಿದು ಕುಪ್ಪಳಿಸ್ತಾ ಇದ್ರು. ಆ ಊರಿನಲ್ಲಿ ಆ ಬಾಳ್ ದೇವತೆಗೆ ಅನೇಕ ದೇವಸ್ಥಾನಗಳಿದ್ವು. ಆ ವಿಗ್ರಹವನ್ನ ನೋಡ್ಕೊಳ್ಳೋದಕ್ಕೆ ತುಂಬ ಕೆಲಸದವ್ರು ಕೂಡ ಇದ್ರು. ಆ ಕೆಲಸದವ್ರನ್ನೆಲ್ಲ ಆಹಾಬ್ ರಾಜನೇ ಕೆಲ್ಸಕ್ಕಿಟ್ಕೊಂಡಿದ್ದ.
ಆ ಕೆಲಸದವರು ಊರಿನ ಜನರಿಗೆ ಒಂದು ಸಂದೇಶವನ್ನ ಹೇಳಿದ್ರು. ಊರಿನ ಜನರೇ, ಊರಿನ ಜನರೇ, ನಮ್ಮ ಊರು ಚೆನ್ನಾಗಿರ್ಬೇಕಂದ್ರೆ, ನಮ್ಮ ಊರಿನಲ್ಲಿ ಚೆನ್ನಾಗಿ ಮಳೆ ಸುರಿಬೇಕಂದ್ರೆ, ನಮ್ಮ ಕೆರೆಗಳಲ್ಲಿ ನೀರು ತುಂಬಿರ್ಬೇಕಂದ್ರೆ ನೀವು ಬಾಳ್ ದೇವತೆಯನ್ನೇ ಪೂಜಿಸ್ಬೇಕು. ಅದರಿಂದ ನೀವೆಲ್ಲರೂ ಬಾಳ್ ದೇವತೆಯನ್ನೇ ಪೂಜಿಸ್ಬೇಕು ಅಂತ ಹೇಳಿದ್ರು. ಅದು ತಪ್ಪಾದ ಸಂದೇಶ ಅಲ್ವಾ ಫ್ರೆಂಡ್ಸ್? ನಮಗೆ ಯಾರು ಮಳೆಯನ್ನು ಸುರಿಸ್ತಾರೆ, ಯಾರು ನಮಗೆ ಊಟ ತಿಂಡಿಯನ್ನು ಕೊಡ್ತಾರೆ? ನಮ್ಮ ಏಸಪ್ಪ ತಾನೇ ಫ್ರೆಂಡ್ಸ್. ಏಸಪ್ಪ ಈ ಸೃಷ್ಟಿಯನ್ನ ಬರೀ ಏಳು ದಿವಸದಲ್ಲಿ ಮಾಡಿದ್ರು. ಅದರಲ್ಲಿ ಮರ, ಗಿಡ, ಸಸಿಗಳನ್ನ, ಮೃಗಗಳನ್ನ, ಮೀನುಗಳನ್ನ, ಪಕ್ಷಿಗಳನ್ನ, ಮನುಷ್ಯರನ್ನು ಕೂಡ ಸೃಷ್ಟಿ ಮಾಡಿದ್ರು. ಹಾಗಿದ್ರೆ ನಮ್ಗೆ ಏಸಪ್ಪ ತಾನೇ ಎಲ್ಲವನ್ನ ಕೊಡೋದು. ಆ ಕೆಲಸದವರು ಸುಳ್ಳು ಹೇಳ್ತಿದ್ದಾರೆ ಅಂತ ನಿಮಗ್ ಗೊತ್ತಾಯ್ತಾ ಫ್ರೆಂಡ್ಸ್? ಇದು ಸುಳ್ಳು ಅಂತ ಗೊತ್ತಾಗದೆ ಆ ಇಸ್ರಾಯೇಲ್ ಜನರೆಲ್ಲರೂ ಆ ಬಾಳ್ ದೇವತೆಯನ್ನ ನೀರಿಗೋಸ್ಕರ, ಮಳೆಗೋಸ್ಕರ ಜಿಂಗ್ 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 ಕುಣಿದು ಪೂಜಿಸ್ತಾ ಇದ್ರು. ಅದೇ ಊರ್ನಲ್ಲಿ ಬಾಳ್ ದೇವತೆಯನ್ನ ಪೂಜಿಸದೇ ಇರುವಂತಹ, ಆ ರಾಜನ ಮಾತನ್ನ ಕೇಳದೆ ಇದ್ದಂತಹ ಒಬ್ಬ ತಾತ ಇದ್ರು ಫ್ರೆಂಡ್ಸ್. ಅವರೇ ನಮ್ಮ ಸ್ಟೋರಿಯ ಹೀರೋ ಎಲಿಯಾ ತಾತ. ಆ ಎಲಿಯಾ ತಾತ ಒಳ್ಳೆ ತಾತ, ಮುದ್ದು ತಾತ, ಏಸಪ್ಪನ ಮಾತನ್ನ ಕೇಳುವಂತ ಒಳ್ಳೆ ತಾತ ಆಗಿದ್ರು. ಡೈಲಿ ಏಸಪ್ಪನ ಹತ್ರ ಪ್ರೇಯರ್ ಮಾಡ್ತಾ ಇದ್ರು. ಹಾಗೆ ಒಂದ್ ದಿವ್ಸ ಅವರು ಪ್ರೇಯರ್ ಮಾಡ್ತಾ ಇರ್ಬೇಕಾದ್ರೆ ಏಸಪ್ಪ ಎಲಿಯಾ ತಾತನ ಹತ್ರ ಮಾತನಾಡಿದ್ರು. ಎಲಿಯನೇ, ಊರಿನ ಜನರೆಲ್ಲರೂ ಮಳೆ ಸುರಿಯೋದಕ್ಕೂ ಕೆರೆಗಳಲ್ಲಿ ನೀರ್ ತುಂಬೋದಕ್ಕೂ ಆ ಬಾಳ್ ದೇವತೆನೇ ಕಾರಣ ಅಂತ ಅನ್ಕೊಂಡಿದ್ದಾರೆ. ಆದ್ರೆ ಇಷ್ಟು ದಿವಸನೂ ನಾನ್ ತಾನೇ ನಿಮ್ಗೆ ಮಳೆಯನ್ನ ಕೊಟ್ಟಿದ್ದು, ನೀರನ್ನ ಕೊಟ್ಟಿದ್ದು, ಊಟವನ್ನ ಕೊಟ್ಟಿದ್ದು. ಆದ್ರೆ ಈ ಜನರು ನನ್ನನ್ನ ಮರೆತು ಬಿಟ್ರು. ಜನರೆಲ್ರೂ ಮನ ತಿರುಗಿ ನಾನೇ ಅಂತ ತಿಳ್ಕೊಳ್ಳೋವರೆಗೂ ಈ ಊರಿನಲ್ಲಿ ಮಳೆನೂ ಸುರಿಯೋದಿಲ್ಲ, ನೀರು ಸಿಗೋದಿಲ್ಲ, ಬರಗಾಲ ಬರೋದಿದೆ ಅಂತ ಆಹಾಬ್ ರಾಜನಿಗೆ ಹೋಗಿ ಈ ಸಂದೇಶವನ್ನ ಹೇಳು ಅಂತ ಹೇಳಿದ್ರು. ರಾಜನ ಮುಂದೆ ಹೋಗಿ ಈ ವಿಷಯವನ್ನ ಹೇಳೋದು ಸಾಧಾರಣವಾದ ಕೆಲ್ಸನ ಫ್ರೆಂಡ್ಸ್? ಈ ಊರ್ನಲ್ಲಿ ಬರಗಾಲ ಬರೋದಿದೆ ಅಂತ ಎಲಿಯಾ ತಾತ ಹೋಗಿ ರಾಜನ ಮುಂದೆ ಹೇಳಿದ್ರೆ ಆ ರಾಜನಿಗೆ ಕೋಪ ಬಂದು ಎಲಿಯಾ ತಾತನನ್ನ ಜೈಲಲ್ಲಿ ಹಿಡಿದು ಹಾಕ್ಬಿಟ್ರೆ ಆದ್ರೆ ನಮ್ಮ Elijah ತಾತ ಅದನ್ನೆಲ್ಲ ಯೋಚಿಸ್ಲೇ ಇಲ್ಲ. ತಕ್ಷಣನೇ Elijah ತಾತ ಅರಮನೆಯ ಕಡೆಗೆ ಸರಸರ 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 ಅಂತ ಫಾಸ್ಟಾಗಿ ನಡ್ಕೊಂಡು ಹೋದ್ರು. Elijah ತಾತ ಆಹಾಬ್ ರಾಜನ ಮುಂದೆ ಧೈರ್ಯವಾಗಿ ನಿಂತ್ಕೊಂಡು ಮಾತನಾಡಿದ್ರು. ಆಹಾಬ್ ರಾಜನೇ, ನಮ್ಮ ದೇಶದಲ್ಲಿ ಮಳೆ ಬರೋದಿಲ್ಲ, ಕೆರೆಗಳಲ್ಲಿ ನೀರು ತುಂಬೋದಿಲ್ಲ, ನಮ್ಮ ದೇಶದಲ್ಲಿ ಬರಗಾಲ ಬರೋದಿದೆ. ಇಷ್ಟು ದಿವಸ ನಮ್ಮೆಲ್ರಿಗೂ ಮಳೆಯನ್ನ ಕೊಟ್ಟಿದ್ದು, ಕುಡಿಯೋದಕ್ಕೆ ನೀರನ್ನ ಕೊಟ್ಟಿದ್ದು ಏಸಪ್ಪನೇ ಅಂತ ಈ ಊರಿನ ಜನರು ಹೇಳುವವರೆಗೂ ಈ ಊರಿನಲ್ಲಿ ಬರಗಾಲ ಇರುತ್ತೆ ಅಂತ ಹೇಳಿ Elijah ತಾತ ಅರಮನೆಯಿಂದ ಸರಸರ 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 ಅಂತ ನಡ್ಕೊಂಡು ಹೊರಗಡೆ ಬಂದ್ರು. ಅದೇ ರೀತಿ ಊರಿನಲ್ಲಿ ಬರಗಾಲ ಶುರು ಆಯ್ತು. ಮತ್ತೆ ಏಸಪ್ಪ Elijah ತಾತನನ್ನ ಕರೆದ್ರು. ಎಲಿಯನೇ, ಈ ಊರಿನಲ್ಲಿ ಬರಗಾಲ ಮುಗಿಯೋವರೆಗೂ ಕೇರಿತ್ ಹಳ್ಳದಲ್ಲಿ ನೀನು ಹೋಗಿ ವಾಸಿಸು. ಅಲ್ಲಿ ಇರೋವರೆಗೂ ನಿನಗೆ ಕುಡಿಯೋದಕ್ಕೆ ನೀರನ್ನು, ಊಟ ಮಾಡೋದಕ್ಕೆ ಆಹಾರವನ್ನು ನಾನು ಸಿದ್ಧ ಮಾಡಿ ಇಟ್ಟಿದ್ದೇನೆ ಅಂತ ಏಸಪ್ಪ ಹೇಳಿದ್ರು. ಏಸಪ್ಪ ಹೇಳಿದ ಹಾಗೆ Elijah ತಾತ ಆ ಹಳ್ಳದಲ್ಲಿ ವಾಸಿಸ್ತಾ ಇದ್ರು. ದಾಹ ಆದಾಗೆಲ್ಲ ಅವರು ಆ ಹಳ್ಳದಲ್ಲಿದ್ದಂಥ ನೀರನ್ನ ಘಟ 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 ಅಂತ ಕುಡಿತಾ ಇದ್ರು. ಮತ್ತೆ ದಾಹವಾದ್ರೆ ಘಟ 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 ಅಂತ ಆ ಹಳ್ಳದಲ್ಲಿದ್ದಂಥ ನೀರನ್ನ ಕುಡಿತಾ ಇದ್ರು. ಅವ್ರಿಗೆ ಹಸಿವಾದ್ರೆ ಊಟ ಬೇಕಲ್ವಾ, ಹೂವ ಬೇಕಲ್ವಾ? ಆವಾಗ ಅವ್ರಿಗೆ ಊಟ ಯಾರು ತಂದ್ಕೊಟ್ರು ಅಂತ ನಿಮ್ಗೆ ಗೊತ್ತಾ ಫ್ರೆಂಡ್ಸ್? ಒಂದು ಕಾಗೆ ಬಂದು ಅವ್ರಿಗೆ ಊಟ ಕೊಡ್ತು ಫ್ರೆಂಡ್ಸ್. ಕಾಗೆ ಅಂದ್ರೆ ಕಪ್ಪಾಗಿರತ್ತಲ್ವಾ, ಕಾ ಕಾ ಅಂತ ಕೂಗುತ್ತಲ್ವಾ, ಆ ಕಾಗೆನೆ ಆಹಾರವನ್ನ ತಂದು ಕೊಡ್ತು ಫ್ರೆಂಡ್ಸ್. ಏಸಪ್ಪನ ಮಾತಿಗೆ Elijah ತಾತ ವಿಧೇಯರಾದ್ರಲ್ವಾ, ಅದಕ್ಕೋಸ್ಕರನೇ ಆ ಕಾಗೆ Elijah ತಾತನಿಗೆ ಊಟ ತಂದ್ಕೊಡ್ತು ಫ್ರೆಂಡ್ಸ್. ಆ ಕಾಗೆ ಬೆಳಿಗ್ಗೆ ಮತ್ತೆ ಸಂಜೆ ಬಂದು Elijah ತಾತನಿಗೆ ಆಹಾರ ಕೊಡ್ತಾ ಇತ್ತು. ಬರೀ ಒಂದ್ ದಿವ್ಸ ಅಲ್ಲ, ಇದೇ ರೀತಿ ತುಂಬಾ ದಿವಸ ಆ ಕಾಗೆ Elijah ತಾತನಿಗೆ ಊಟ ತಂದ್ಕೊಡ್ತು ಫ್ರೆಂಡ್ಸ್. ಈ ಸ್ಟೋರಿ ನಿಮ್ಗೆ ತುಂಬಾ ತುಂಬಾ ಇಷ್ಟ ಆಗಿರುತ್ತೆ ಅಂತ ನಾನು ಅನ್ಕೋತೀನಿ ಫ್ರೆಂಡ್ಸ್. ಏಸಪ್ಪನ ಮಾತನ್ನ ನಾವು Elijah ತಾತನ ಹಾಗೆ ವಿಧೇಯರಾಗಿ ಕೇಳಿದ್ರೆ ಊರಲ್ಲೆಲ್ಲ ಬರಗಾಲ ಇದ್ರೂ ಏಸಪ್ಪ ನಮ್ಗೆ ಬೇಕಾದ ಆಹಾರ, ನೀರು, ಬಟ್ಟೆ, ನಾವು ವಾಸಿಸುವುದಕ್ಕೆ ಜಾಗ ಎಲ್ಲವನ್ನ ಕೊಡ್ತಾರೆ ಫ್ರೆಂಡ್ಸ್.
ಯಾಕೆ ಅಂದ್ರೆ ನಾವು ಏಸಪ್ಪನ ಮಾತನ್ನ ಕೇಳ್ತೇವಲ್ವಾ? ನಮ್ಮ ಊರಿನಲ್ಲಿ ನಮಗೆ ಸಿಗುವಂತಹ ಎಲ್ಲ ಹಣ್ಣು ತರಕಾರಿಗಳು, ನಾವು ನೋಡುವ ಎಲ್ಲ ಮರ ಗಿಡ ಬಳ್ಳಿಗಳು, ಸೂರ್ಯ ಚಂದ್ರ ನಕ್ಷತ್ರಗಳು, ಬಿಸಿಲು ಮಳೆ ಎಲ್ಲವನ್ನ ಕೊಡೋದು ನಮ್ಮ ಏಸಪ್ಪ ಫ್ರೆಂಡ್ಸ್. ಅದನ್ನ ನಾವು ಒಂದು ದಿವಸನೂ ಮರಿಬಾರ್ದು. ಇನ್ನೊಂದು ಇಂಟ್ರೆಸ್ಟಿಂಗ್ ಆದ ಸ್ಟೋರಿ ಜೊತೆ ನಿಮ್ಮನ್ನ ನಾನು ಭೇಟಿ ಮಾಡ್ತೀನಿ.